ಒಳಗಡೆ ಹಾಕ್ಕೊಳ್ಳಿ. ಇದೇ ರೀತಿ ಮಾಡಿ ನೋಡಿ. ಒಂದ್ ಪದರು ಈ ಕಡೆ ಮುಖವಾಗಿದ್ರೆ ಲಾಸ್ಟ್ ಪದರು ಈ ಕಡೆ ಮುಖವಾಗಿ ಬರ್ಬೇಕು. ಒಬ್ರು ಯಾರಾದ್ರೂ ಬರೀ.
ಹೇರ್ಸ್ ಬರುತ್ತೆ.
ಸೊ ಆಮೇಲೆ ನೋಡಿ, ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಒಂದು ಪ್ಲೇಟ್ ಬರುತ್ತೆ, ಹಿಂಗೆ ಇಟ್ಕೋಬೇಕು. ಆಮೇಲೆ ಇಲ್ಲಿ ಬಟ್ಟೆನ ಎಡ್ಜ್ ಕಾಣಿಸ್ತಾ ಇದೆ ಅಲ್ಲ, ಇಲ್ಲಿ ಬಟ್ಟೆನ ಎಡ್ಜ್ ಕಾಣಿಸ್ತಾ ಇದೆಯಲ್ಲ, ಇಲ್ಲಿಂದ ಹಿಂಗೆ ಕೈ ಹಾಕಿ ತಗೊಳ್ಳಿ. ಓಕೆ, ಅದಾದ್ಮೇಲೆ ಮತ್ತೆ ಇಲ್ಲಿ ಎಲ್ಲಿ ಟಚ್ ಆಗುತ್ತಲ್ಲ ಅಲ್ಲಿಂದ ಹೀಗೆ ತಗೊಳ್ಳಿ. ಆಮೇಲೆ ಮತ್ತೆ ಹೀಗೆ ತಗೊಳ್ಳಿ.
ಮುಖ ಬರ್ತಿಲ್ಲ ಮೇಡಮ್ ಅದು.
ಮತ್ತೆ ಹೀಗೆ ಎಳೆದು. ಸೊ ಹೀಗೆ ಮಾಡ್ತಾ ಮಾಡ್ತಾ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿ ಸ್ವಲ್ಪ. ಸೊ ಪ್ಲೇಟಿಂಗ್ ಭಾಳ ಈಸಿ ಇದೆ. ಸೊ ಅದನ್ನು ನೋಡ್ಕೊಂಡು ನೀಟಾಗಿ, ಏನಿಲ್ಲ, ಕೈ ಹೆಂಗೆ ಬರುತ್ತೋ ಹಂಗೆ ಹಿಡಿತಾ ಹೋದ್ರೆ ನೀಟಾಗಿ ಬರುತ್ತೆ. ಆಮೇಲೆ ಒಂದು ಪಿನ್ನನ್ನು ಹಾಕಿ ಸೆಕ್ಯೂರ್ ಮಾಡಿ. ಓಕೆ, ಆಮೇಲೆ ಇದನ್ನು ಹಿಡಿಯಕ್ಕೆ ಹೋಗಬೇಕು. ಇಲ್ಲಿ ಹೀಗೆ ಎಳೆದು ಹಿಡಿತೀನಿ. ಬಂದಾಗ ಬಂದಾಗ ಹಿಂಗೆ
ಒಂದೇ ಲೆವೆಲ್ ಇಟ್ಕೋ.
ಎರಡು ಕಡೆ ಪ್ಲೇಟಿಂಗ್ ಆಯಿತು. ಈಗ ಇದನ್ನು ಹೊರಸಿ ಹಿಡಿಯಕ್ಕೆ ಕೊಟ್ಟು ಮತ್ತೆ ಇಲ್ಲಿ ಉಳಿದಿರೋದನ್ನ ಪ್ಲೇಟ್ ಮಾಡ್ತೀನಿ.
ಅಂದ್ರೆ ಅವ್ರ ವಯಸ್ಸು ಬರ್ಬೇಕಂತ ಬಂದೆ.
ಇದು ಸಾಫ್ಟ್ ಇದೆ, ಹೀಗೆ ಮಾಡೋದು ಅವಶ್ಯಕತೆ ಇಲ್ಲ. ಅಕಸ್ಮಾತ್ ಜಾಸ್ತಿ ದಪ್ಪ ಇದ್ರೆ ಇಲ್ಲಿ ತೀಡ್ ಬಿಟ್ರೆ ಇಸ್ತ್ರಿ ಹೊಡೆದ್ರೆ ಹೆಂಗೆ ಕೂತ್ಕೊಳ್ಳುತ್ತೆ, ಸೇಮ್ ಹಂಗೆ ಕೂತ್ಕೊಳ್ಳುತ್ತೆ. ಇಸ್ತ್ರಿ ಮಾಡೋ ಅವಶ್ಯಕತೆನೂ ಬೀಳೋದಿಲ್ಲ. ಇದು ಲಾಸ್ಟ್ ಇದಕ್ಕೆ ಮೇಲೆ ಹಾಕೊಂತೀನಿ, ಏನಕ್ಕಂದ್ರೆ ಇಲ್ಲಿ ಅಡ್ಜಸ್ಟ್ಮೆಂಟ್ ಬರುತ್ತೆ. ಓಕೆ, ಸೊ ಇಷ್ಟು ಪ್ಲೇಟ್ ಆದ್ಮೇಲೆ ಇಷ್ಟು ಸಾಕು, ಇಲ್ಲಿಂದ ಇಲ್ಲಿವರೆಗೂ ಬರುತ್ತೆ ಅದು. ಸೊ ಈಗ ಏನು ಮಾಡ್ತೀನಿ ಅಂದರೆ ಈ ಸೀರೆನ ಸ್ವಲ್ಪ ಬಿಚ್ಕೊಂಡು
ಸೂಪರ್.
ಇದು ನಿಮ್ಮ ಬೇಸಿಕ್ ಬ್ಯೂಟಿ ಪಾರ್ಲರ್ನಲ್ಲಿ ಬರೋ ಫೋಲ್ಡಿಂಗ್. ಓಕೆ, ಇದನ್ನ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿ. ಲಾಸ್ಟಿಗೆ ಟೈಮ್ ಹೋದ್ರೆ ಬಾಕ್ಸ್ ಫೋಲ್ಡಿಂಗ್ ಹೇಳ್ಬೋದು ಇಸ್ತ್ರಿ ಮಾಡಿ. ಸೊ ಇದನ್ನ ಫಸ್ಟ್ ಪ್ರಾಕ್ಟೀಸ್ ಮಾಡಿ. ಅಷ್ಟರಲ್ಲಿ ಮೇಲೆ ಹೋಗಿ ಮೆಟೀರಿಯಲ್ ಚೆಕ್ ಮಾಡ್ಕೊಂಡು ಬರ್ತೀನಿ. ಎಷ್ಟು ಜನ ಸ್ಯಾರಿ ಇದೆ ಅಷ್ಟು ತಗೊಂಡು ಈ ರೀತಿ ಮಾಡಿ ಇರೋದನ್ನ ಪ್ರಾಕ್ಟೀಸ್ ಮಾಡಿ. ಮತ್ತೆ ನೀವು ಪ್ರಾಕ್ಟೀಸ್ ಮಾಡ್ತಾ ಇರೋದು ವಿಡಿಯೋ ಮಾಡಬೇಕು, ಅದನ್ನ ಗ್ರೂಪಲ್ಲಿ ಬಿಡಬೇಕು. ಇವತ್ತಿನ ಪ್ರಾಕ್ಟಿಕಲ್ ಅಂತ ಎಲ್ಲರಿಗೂ ಗೊತ್ತಾಗಬೇಕು.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಇವತ್ತು ನಮ್ಮ ಪಾರ್ಲರ್ ಕ್ಲಾಸ್ ಒಳಗೆ ನಮಗೆ ಸ್ಯಾರಿನ ಯಾವ ರೀತಿ ಫೋಲ್ಡಿಂಗ್ ಮಾಡಿ ಕ್ಯಾರಿ ಮಾಡಬೇಕು ಅನ್ನೋದ್ರ ಬಗ್ಗೆ ಕ್ಲಾಸ್ನ ಹೇಳ್ತಾ ಇದ್ದಾರೆ ಮೇಡಮ್. ಹೇಳಿ ಅವರು ಹೊರಗಡೆ ಹೋಗಿದ್ದಾರೆ. ನಾವೆಲ್ಲರೂ ಇಲ್ಲಿ ಅದನ್ನೇ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ಇವತ್ತಿಂದ ಮೊದಲನೇ ಕ್ಲಾಸ್ ಇದು ಸ್ಯಾರಿ ಫೋಲ್ಡಿಂಗ್.
ಬ್ಯೂಟಿಷಿಯನ್ ಕ್ಲಾಸಲ್ಲಿ ಮೊದಲೇದಾಗಿ ಹೇಳಿರೋದು ಸ್ಯಾರಿ ಫೋಲ್ಡಿಂಗ್ನ ನಮಗೆ ಇವತ್ತು ಫಸ್ಟ್ ಕ್ಲಾಸ್ ನಮ್ಮದು. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮಗೆ ಈ ಕ್ಲಾಸ್ ಇಷ್ಟ ಆಗಿದ್ದರೆ ದಯವಿಟ್ಟು ಪೂರ್ತಿಯಾಗಿ ವಿಡಿಯೋನ ನೋಡಿ. ನಾವು ಬ್ಯೂಟಿಷಿಯನ್ ಕೋರ್ಸ್ಗೆ ಇಲ್ಲಿ ಬಂದಿದ್ವಲ್ಲ, ಇವತ್ತಿಂದ ನಮ್ಮ ಕ್ಲಾಸ್ಗಳು ಸ್ಟಾರ್ಟ್ ಆದವು ಫ್ರೆಂಡ್ಸ್. ಮೊದಲೇದಾಗಿ ನಮಗೆ ಇಲ್ಲಿ ಸ್ಯಾರಿ ಫೋಲ್ಡಿಂಗ್ನ ಹೇಳ್ಕೊಟ್ಟಿದ್ದಾರೆ. ನಾವು ಕೂಡ ಇಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ. ನೋಡಿ, ಎಲ್ಲರೂ ಕೂಡ ನಮ್ಮ ಬ್ಯಾಚ್ ಹುಡುಗಿಯರು ಎಲ್ಲರೂ ನೀಟಾಗಿ ಪ್ರಾಕ್ಟೀಸ್ನ ಮಾಡ್ತಾಯಿದ್ದಾರೆ. ನಾವು ಕೂಡ ಇಲ್ಲಿ, ನಾನು ಕೂಡ ನನ್ನ ಫ್ರೆಂಡ್ ಜೊತೆಗೆ ಸ್ಯಾರಿನ ಫೋಲ್ಡ್ ಮಾಡ್ತಾಯಿದ್ದೀನಿ. ಈಸಿಯಾಗಿ ಫಂಕ್ಷನ್ಗಳಲ್ಲಿ ಅರ್ಜೆಂಟಾಗಿ ಟೈಮ್ ಇಲ್ಲದೆ ಇರುವಾಗ ಈ ರೀತಿಯಾಗಿ ನೀಟಾಗಿ ಫೋಲ್ಡ್ ಮಾಡಿ ತಗೊಂಡು ಹೋದರೆ ಫಂಕ್ಷನ್ಗಳಲ್ಲಿ ಬೇಗ ವೇರ್ ಮಾಡ್ಬೋದು ಅಂತ ಈ ಸಾರಿ ಫೋಲ್ಡಿಂಗ್ ಪ್ಲ್ಯಾನಿಂಗನ್ನ ಮಾಡ್ತೀವಿ. ಇದು ಬ್ಯೂಟಿ ಪಾರ್ಲರ್ ಕೋರ್ಸಲ್ಲಿ ಮೊದಲನೇ ಸ್ಟೆಪ್ ಆಗಿರುತ್ತೆ. ನಮ್ಮ ಮೇಡಮ್ ತುಂಬ ಸರಳವಾಗಿ ಅರ್ಥ ಆಗೋ ರೀತಿಯೊಳಗೆ ನಮ್ಗೆ ಈಸಿಯಾಗಿ ಹೇಳ್ಕೊಟ್ರು. ನಾವು ಕೂಡ ಬೇಗ ಅರ್ಥ ಮಾಡಿಕೊಂಡು ಇಲ್ಲಿ ಮಾಡ್ತಾಯಿದ್ದೀವಿ. ನೋಡಿ, ನಮ್ಮ ಕ್ಲಾಸು ಇವತ್ತು ಈ ರೀತಿಯಾಗಿತ್ತು ಫ್ರೆಂಡ್ಸ್. ನಾವು ಮೊದಲನೇ ದಿನದ ಕ್ಲಾಸಲ್ಲಿ ಈ ಸಾರಿ ಫೋಲ್ಡಿಂಗ್ನ ಕಲ್ತ್ವಿ. ಇವತ್ತು ಕ್ಲಾಸ್ ತುಂಬ ಬೋರ್ ಆಗದಿರೋ ರೀತಿಲಿ ಚೆನ್ನಾಗಿ ನಡೀತು. ನೆಕ್ಸ್ಟ್ ನಾಳಿನ ದಿವಸ ಏನು ಹೇಳ್ತಾರ ನೋಡೋಣ. ಇವತ್ತಂತೂ ಇಷ್ಟು ಮಾಡ್ತಾಯಿದ್ದೀವಿ. ಎಲ್ಲರೂ ಕೂಡ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಚೆನ್ನಾಗಿ. ಕ್ಲಾಸ್ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು ಇವತ್ತಿಂದು. ನೋಡಿ, ಎಲ್ಲರೂ ಕೂಡ ತುಂಬ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ನಮ್ಮದು ಆಗೋಯ್ತು. ಇವಾಗ ಲಾಸ್ಟ್ ಫೋಲ್ಡಿಂಗ್ ಮಾಡ್ತಾಯಿದ್ದೀವಿ. ಸ್ವಲ್ಪ ಕನ್ಫ್ಯೂಷನ್ ಆಯಿತು, ಉಲ್ಟಾ ಆಯ್ತಿದು, ಮತ್ತೆ ತೆಗ್ದಾಕ್ತೀನಿ ಇವಾಗ. ಹಾಂ, ಓಕೆ. ನೋಡಿ, ಫೈನಲ್ಲಾಗಿ ನಾನು ಫೋಲ್ಡ್ ಮಾಡಿರೋ ಸಾರಿ ಕಂಪ್ಲೀಟ್ ಆಯಿತು. ಇಲ್ಲಿ ನಾನು ಇದು ಧಾರವಾಡ ರೂಟ್ ಶರ್ಟ್ ಸಂಸ್ಥೆ, ಇಲ್ಲಿನ ಟ್ರೈನಿಂಗಿನ ಮೊದಲನೇ ದಿನ ಇದು. ಥಿಯರಿ ಮುಗಿದು ಪ್ರಾಕ್ಟಿಕಲಲ್ಲಿ ಮೊದಲನೇ ದಿವಸ ಇದು. ನೋಡ್ಕೊಂಡು ಬನ್ನಿ.
ಇವತ್ತಿನ ಒಂದು ಕ್ಲಾಸಲ್ಲಿ ಇದಿಷ್ಟನ್ನು ಹೇಳಿಕೊಟ್ರು ಫ್ರೆಂಡ್ಸ್ ನಮಗೆ. ಮತ್ತೆ ಸಿಗೋಣ ನಾಳಿನ ಒಂದು ಹೊಸ ವಿಡಿಯೋದೊಂದಿಗೆ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ಬಾಯ್.